ರೀ, ಸಾರು ಏನ್ ಸೂಪರ್ ಆಗಿತ್ತಲ್ರಿ, ಬಳ್ಳ ಬಳ್ಳ ಕಡ್ಕೋಬೇಕು ನೋಡ್ರಿ, ಅಷ್ಟು ರುಚಿ ಮಾಡಿದ್ ನೋಡ್ರಿ ನನ್ನ ಸೊಸಿ.
ಈ ರೊಟ್ಟಿ ಒಂದ್ ದಿವಸ ಹಿಂಗ ಹಿಂಗ್ ಮಾಡ್ಕೊಟ್ಟಿದ್ದೆ ನನಗ. ಮದುವೆ ಆದಾಗಿಂತ್ರ ಹಿಂಗ್ ಮಾಡಿದ್ರು ನನಗ. ಹೂವು ಹೂ ಇದ್ದಂಗಿದ್ವ ರೊಟ್ಟಿ. ಮತ್ತೆ ಹೋಗ ಯವ್ವ, ನನಗ ಹೊಟ್ಟೆ ತುಂಬ ರೊಟ್ಟಿ ಪಲ್ಯ ತಿಂದೆ ನೋಡ. ಅವನವನು ಎಷ್ಟು ದಿವಸಕ್ಕಿತ್ತ ನೀ ನಮ್ನಿ ರೊಟ್ಟಿ ಮತ್ತನು ತಿಂದು ಒಂದ್ ನಮ್ನಿ ಸೆಕ್ಕಿ ಸಡ್ರು ಇಲ್ಲ ದಪ್ಪ ದಪ್ಪನು ಮಾಡ್ಬಿಟ್ಟಿರ್ತೀವಿ. ಬಾಯಾಗಿಟ್ರೆ ನುಂಗಕ್ಕಾಗಲ್ಲ, ಗಂಟಲ ಇಳಿಯಂಗೇ ಇಲ್ಲ, ಆ ನಮ್ನಿಗಿರ್ತಿದ್ದು. ಯವ್ವ, ನನ್ನ ಸೊಸಿಲಿಂದ ಇವತ್ತು ನೋಡಿ ರೊಟ್ಟಿ ತಿನ್ನಂಗಾಗಿತ್ತು ನನಗೆ. ಮೌನ ನೆನಪಂದ್ ನಡಿ ನನಗೆ. ನಮ್ಮವ್ವ ನಮ್ಮವ್ವ ಹಿಂಗ ಮಾಡ್ತಿದ್ಲು. ಕೊಂಡ್ರಿ ಒಲಿ ಮುಂದ್ ಬಿಸಿ ಬಿಸಿ ರೊಟ್ಟಿ ಮಾಡಿ ಮಾಡಿ ಕೊಟ್ರೆ ಅವನವನು ಒಂದು ಕೆರ್ಸಿ ರೊಟ್ಟಿ ತಿಂತಿದ್ದೆ. ಅವತ್ತು ತಿಂದತ ನಮ್ಮವ್ವ ಹೋದ್ಮ್ಯಾಗಿಂತ್ರ ನಾನು ರೊಟ್ಟಿ ತಿಂದ್ರು ತಿನ್ಲಾರ್ದಂಗಿತ್ತು ನನ್ನ ಹಣೆ ಬರಕ್ಕ. ಇವತ್ತು ನೋಡಿ ನಾನು ಸೊಸಿ ಕೈಲಿ ರೊಟ್ಟಿ ತಿನ್ನಂಗಾಗಿತ್ತು ನನಗೆ. ಮಗನ ಏನ ಅನ್ನ ಪುಣ್ಯ ಮಾಡಿ ಬಿಡಪ್ಪ. ಇಂಥ ಏನ್ ತಿನ್ ಸಿಕ್ಕ ಆ ಅದೃಷ್ಟ ನನಗಿಲ್ಲದಕ್ಕೆ ನಾನು ವಯಸ್ಕಳಿತ್ ಮುಗೀತು, ನನ್ನ ಜೀವನ ಮುಗೀತು. ಅದ್ ನಿನ್ ಜೀವನ ಒಳ್ಳೆ ಏನ್ ಸಿಕ್ಕ ಬಿಡ್ಲಮ್ಮ. ನೋಡ, ಜೀವನ ಪರ್ಯಂತರ ನಿನ್ನ ಆಸ್ತಿ ತಗೊಂಡು ತಿಂದು ಗಟ್ಟಿಮುಟ್ಟಿಗಿರ್ತಿತ್ತು ಒಳ್ಳೆ. ಹೌದಪ್ಪ, ನನಗೂ ಈ ನಮ್ನಿ ರುಚಿ ಅಡಿಗೆ ಯಾವತ್ತೂ ತಿಂದಿದ್ದೆ ಬಿಡ, ಭಾರಿ ಆಗೈತೆ ಅಡಿಗೆ.
ಏ ಯಾಕೆ ಬೇಡ, ಅದೇನೋ ಅಂತಾರಲ್ಲ, ಮುತ್ತು ಕುಡಿಯಕ್ ಬಂದ್ಮ್ಯಾಗ ತುತ್ತು ಕೊಟ್ಟಕ್ಕೆ ಮಾಡ್ತಿದ್ರಂತ, ಹಂಗಾತಲ್ ನಿಂದ. ಅಲ್ಲ, ನೀನು ಹುಟ್ಟಿದಾಗಿಂತ್ರ ಕೂಸಿದ್ದಾಗಿಂತ್ರ ನೀನು ತುತ್ತು ಮಾಡಿ ಉಣಿಸಿ ಇಷ್ಟು ಹತ್ರ ಮಾಡೀನಿ, ನಿನಗ ನನ್ನ ಕೈ ಅಡಿಗೆ ಬೇಡ ಆತು. ನಿನ್ನೆ ಮನೆ ಬಂದು ఏంటి ಅಡಿಗೆ ಇಷ್ಟು ರುಚಿ ಆತಲ್ಲ ನಿನಗ. ಅಬಾ ಬಾ ಬಾ ಬಾ, ನೀನು ಹಿಂಗ್ ಬದ್ಲಕ್ಕೆ ಅಂತ ಅನ್ಕೊಂಡಿರ್ಲಿಲ್ಲ ಬಿಡು. ನಿಮ್ಮಪ್ಪ ಏನ್ ಬಿಡು, ವಯಸ್ಸಾಗೈತೆ, ನಾಲ್ಗೆ ರುಚಿ ಕಂಡಾನ ಏನ ಬಿಡು ಅಂತ ಮಾಡಿದ್ದೆ. ನೀನು ಇಷ್ಟು ಜಲ್ದಿ ಬದ್ಲಾದಿಲ್ಲಲ್ಲ, ಎಂತಿ ಬಾಲ ಹಿಡಿಯಕತ್ತಿ.
ಅಯ್ಯವ್ವ, ತಪ್ಪು ತಿಳ್ಕೊಬಾರ್ದೆ, ಅದ್ರ ಕರೆ ಹೇಳು, ನೀನ ನಿನ್ ಮನ್ಸು ಮುಟ್ಕೊಂಡು ರುಚಿಗಿತ್ತಿಲ್ಲ ಅಡಿಗೆ.
ಅದ್ರ ವಿಚಾರಕ್ಕೆ ಮಾತ್ರ ರುಚಿಯಾಗಿತ್ತೆ. ಚಲೋ ಮಾಡ್ತಾ ನೀನೇ ಐತಿ, ಭಾಳ ಚಲೋ ಮಾಡಿದ್ ನೋಡು ಅಡಿಗೆನ, ಭಾರಿ ಚಲೋ ಕಲ್ತೀವ. ಇಂಥದ್ದು ಗೊತ್ತಿಲ್ಲ ಅನ್ನಲ್ಲ ಹುಡುಗಿ ನಿನಗೆ. ಅಡಿಗೆ ಮಾಡಕ್ ಬರ್ತಾ ಓದಿನಂತಿದಿ, ಚಲೋ ಶಾಣೆಕಿದಿ. ಅದೇನೋ ಓದ್ಕೋಬೇಕಂದ್ರೆ ಮತ್ತೆ ಓದ್ಕೋಬೇಕಿಲ್ಲ, ಬರೀ ಇದಾತ ಕೆಲಸ ಪಲ್ಸ ಒಟ್ಟು ಓದಕ್ಕೆ ಲಕ್ಷ್ಯ ಕೊಡು ಮತ್ತೆ.
ಹೌದು, ಓದಿ ಏನಾಗ್ಬೇಕಂತ ಮಾಡಿವ ಹೇಳೇ ಇಲ್ಲ ನಮಗ. ಏನು ಡಾಕ್ಟರ್ ಆಗ್ತೀಯ, ಇಂಜಿನಿಯರ್ ಆಗ್ತೀಯ, ಲಾಯರ್ ಆಗ್ತೀಯ, ಏನ್ ಆಗ್ತೀಯ ನೀನು?
ನಾನು ಓದಿ ಲಾಯರ್ ಆಗ್ಬೇಕನ್ನೋದು ಭಾಳ ಆಸೆ ಐತ್ರಿ. ಯಾಕಂದ್ರೆ ಅನ್ಯಾಯ ಯಾರ್ಯಾರಿಗೆ ಆಗಿರ್ತೈತೆ ಅವ್ರಿಗೆಲ್ಲ ನ್ಯಾಯ ಕೊಡಿಸ್ಬೇಕನ್ನೋ ನನ್ನ ಉದ್ದೇಶ, ನನಗದೊಂದು ಗುರಿ.
ಹಾ, ಲಾಯರ್ ಓದಕತ್ತೀಯ? ಹೌದಾ? ಯಾವಾಗ ಮುಗಿತೈತಿ ತಂಗಿ ಅದು?
ಇನ್ನೂ 3 ವರ್ಷ ಐತ್ರಿ. ಈ ಸಲ ಫಸ್ಟ್ ಇಯರ್ ಅದೇನ್ರಿ, ಇನ್ನೂ 2 ವರ್ಷ ಆದ್ರೆ ಮುಗಿತೈತ್ರಿ.
ಇನ್ನ 3 ವರ್ಷ ಐತೆ. ಆ ಆತತಿ ನಮ್ದೆಲ್ಲ ಮಾಡೋ ಮಾಡ್ತೈತಿ ಬಿಡು, ಇನ್ನೇನೈತಿ. ಆಯ್ತು ತಗೋರ್ವ.
ಅಕ್ಕ, ಭಾಗ್ಯಕ್ಕ, ಭಾಗ್ಯಕ್ಕ, ಭಾಗ್ಯ, ಹೊರಗೆ ಯಾರ ನಿನ್ನ ಹೆಸರುಗೊಂಡು ಭಾಗ್ಯಕ್ಕ ಅಂತ ಕರೆಯಕತ್ತಲ್ಲ, ಯಾರು ಬಂದಿರ್ಬೋದು ಅದು? ನಡಿ ನೋಡೋಣ.
ಹೌದು, ಇಲ್ಲಿ ಯಾರು ನಿಂಗೆ ಪರಿಚಯ ಇಲ್ಲಲ್ಲ, ನಡಿ ನೋಡ, ನಡಿ, ಯಾರು ನಡಿ.
ಭಾಗ್ಯಕ್ಕ, ಐ ಮಾನ್ಯ, ಆರಾಮದಿಯಾ ಮಾನ್ಯ? ಹ್ಞೂ ಭಾಗ್ಯಕ್ಕ, ನಾನು ಆರಾಮದೀನಿ, ನೀ ಆರಾಮದಿಯಲ್ಲ? ಯಾರು ಇವರು? ಅತೀರ, ಈಕಿ ನಮ್ಮ ತಂಗಿರಿ. ತಂಗ್ಯಾ? ಅಲ್ಲ, ಯಾರಿಲ್ಲ ಒಬ್ಬೇಕೆ ಮಗಳು ಅಂದಿದ್ರಲ್ಲ, ಮತ್ತೆ ತಂಗಿ ಎಲ್ಲಿಂದ ಬಂದ್ಲಿಕ್ಕಿ? ಅತೀರ, ತಂಗಿ ಅಂದ್ರೆ ನಾನು ಸ್ವಂತ ಒಂದ ಹೊಟ್ಟೆನಾರಲ್ರಿ, ನಮ್ಮ ಅಕ್ಕನ ಮಗಳ್ರಿ.
ಓ ಹೌದಾ? ಏನು ಈ ಕಡೆ?
ಹೌದೇ, ನೀನೇನೋ ಈ ಕಡೆ ನನ್ನ ಗಂಡ ಮನೆ ಕಡೆ ಬಂದ್ಬಿಟ್ಟಿದಿ, ಚಲೋ ಆತ್ ಬಿಡವ. ನನಗೂ ಇಲ್ಲಿ ಹೊಸ್ದಾಗಿ ಬಂದೇನಲ್ಲ, ಒಬ್ಬೇಕೆ ಅನ್ಸಕತ್ಬಿಟ್ಟಿತ್ತು.
ಏನು ಈ ಕಡೆ ಬಂದ್ಬಿಟ್ಟು ಅಂದ್ರೆ ಏನಾರ ಕಾಕ ಏನಾರ ಹೇಳ್ಕಸ್ರ ಚಿಕ್ಕಮ್ಮ ಅವರು? ಹ್ಞೂ ಅಕ್ಕ, ಅದು ದೊಡ್ಡಪ್ಪ ದೊಡ್ಡಮ್ಮ ಮತ್ತು ಅಪ್ಪ ಅವ ಎಲ್ಲ ಮಾತಾಡಿದ್ರ, ಅಪ್ಪ ನಿನ್ನ ಮದುವೆಗೆ ಗೊತ್ತೇ ಇಲ್ಲಲ್ಲ, ಹೇಳಿಲ್ಲ ಅಂತ ಹಂಗ ಸಿಂಪಲ್ ಆಗಿ ಮದುವೆ ಮಾಡಿಕೊಟ್ಬಿಟ್ರು ಅಂತಂದು ದೊಡ್ಡಮ್ಮ ಅವ್ರು ಮಾತಾಡಿದ್ರಲ್ಲ, ಅದಕ್ಕೆ ಒಬ್ಬಾಕಿಗಳ ಪಾಪ ಹಿಂದೆ ಮದುವೆ ಆದ್ಮೇಲೆ ಯಾರನ್ನೂ ಕಳಿಸ್ಲಿಲ್ಲ, ಮತ್ತು ಹೋಗಕ್ಕೂ ಯಾರು ಇದ್ದಿದ್ದಿಲ್ಲವ, ನನಗೆ ಅವಸರದಾಗ ಹಂಗ ಮದುವೆ ಮಾಡಿ ಕಳಿಸ್ಬಿಟ್ವಿ ಅಂತಂದ್ರೆ ಅವಾಗ ಅಪ್ಪ ಏನಂದ್ರೆ ದೊಡ್ಡಪ್ಪ ದೊಡ್ಡಮ್ಮಗೆ ಸಮಾಧಾನ ಮಾಡಿ, ಇಲ್ಲಿ ಬಿಡು ಒಂದು 4 ದಿವಸ ನನ್ನ ಮಗಳನ್ನ ಹಿಂದೆ ಮತ್ತೆ ಹೆಂಗೋ ಕಳಿಸ್ಬೇಕಲ್ಲ, ಕಳಿಸ್ತೇ ಹೋಗಿ ಇರುವಳಕ್ಕೆ ಒಂದು ಸ್ವಲ್ಪ ದಿವಸ ಅಂತಂದು ಹೇಳಿ ನಾನು ಕಳ್ಸಿದ್ರು. ಅಯ್ಯ ಹೌದಾ, ಚಲೋ ಆತ್ ಬಿಡು, ನನಗೂ ಹೊಸ್ದಾಗೆಲ್ಲ ಒಬ್ಬಾಕೆ ಬೇಜಾರಾಗಕತ್ತಿತ್ತು, ಚಲೋ ಆತ್ ಬಿಡು. ಅತ್ತೀರ ಅದೇ ಕಾಕ ಮತ್ತು ಅಪ್ಪ ಅವರೆಲ್ಲ ಮಾತಾಡಿ ನನ್ನ ಹಿಂದೆ ಒಬ್ರು ಯಾರು ಬರ್ಬೇಕಿಲ್ರಿ ಮದುವೆ ಹೊಸ್ದಾಗಿ ಯಾರು ಇಲ್ಲಲ್ಲ, ಅದಕ್ಕೆ ಒಂದು ಸ್ವಲ್ಪ ದಿವಸ ನಮ್ಮ ತಂಗಿನ ಇಲ್ಲಿರ್ಲಿ ಅಂತ ಕಳ್ಸ್ಯಾರಂತ್ರಿ. ಓಹ್ ಹೌದಾ, ಇರ್ಲಿ ಬಿಡವ ಪಾಪ ಹೊಸ್ದಾಗಿ ಮತ್ತೆ ಹಿಂದೆ ಬರ್ತಾರೆ ಯಾರಾರ, ಮತ್ತೆ ಬಂದಿಲ್ಲ ಒಬ್ಬಾಕೆ ಇದೆಯಾ ಅಂತನಂದ್ರೆ ಇರ್ಲಿ ಬಿಡು. ಬಾ ಕರ್ಕೊಂಬ, ಒಳಗೆ ಕರ್ಕೊಂಬ ಬಾ ಬಾ. ಏನಂದಲ್ಲ ನಿನ್ನ ಹೆಸರು? ಮಾನ್ಯ ಅಂತಾರೆ. ಹ್ಞೂ ಮಾನ್ಯ, ನಮಗೆ ಒಂದು ಜಲ್ದಿ ನಾಳೆ ಹೊಳಲ್ಲವ, ಬರ್ರಿ ಒಳ ಬರ್ರಿ. ಬಾವ ಅಲ್ಲಿ ನಿಂತಾರಲ್ಲ ಅವ್ರನ? ಹಾಂ, ಫಸ್ಟಿಗೆ ಇಲ್ಲಿ ಮುಂದೆ ನಿಂತಾರಲ್ಲ ಅವ್ರು ನಮ್ಮ ಮಾವಾರು, ಇವ್ರ ಅತ್ತೆಯರು, ಅವ್ರ ಹಿಂದದಲ್ಲ ಅವ್ರ ಬಾವಾರು. ಹ್ಞೂ ನಿಮ್ಮ ಬಾವ ನೋಡ್ವಾ, ನಂಗೆ ಬಾವ ಅನ್ನಕ್ಕಾಗಲ್ಲ, ಮಾಮಾರಲ್ಲ ನಿಂಗೆ ಏನು ಹಿಂಗೆ ಅನ್ಸುತ್ತೆ ಹಂಗನ್. ಮಾವಾರ ಆರಾಮದಿರಲ್ರಿ?
ಹಾ ಆರಾಮದೀನಿ. ಅಂದ್ರೆ ಈಗ ನೀನು ನನ್ನ ಮುದ್ದಿನ ಸೊಸಿ ಹಂಗಿದ್ರೆ?
ಹ್ಞೂ ರೀ ಮಾವಾರ, ಮತ್ತೆ ಹಂಗಂತಂದ ಮಕ್ಕನ್ ಬಿಟ್ಟು ಮತ್ತೆ ನನಗೆ ಲೈನ್ ಹೊಡೆದಿರಿದಿರ?
ಮೊದಲ ಒಂಚೂರು ಗೊತ್ತಾಗಿತ್ತಂದ್ರೆ ನಿನ್ನ ಮದುವೆ ಮಾಡ್ಕೋತಿದ್ ನೋಡಿ ನಿಮ್ಮ ಅಕ್ಕನ್ ಬಿಟ್ಟು. ನಿಮ್ಮ ಅಕ್ಕನ್ಕಿಂತ ನಿನ್ನ ಚಂದ ಇದೆ ಅದಕ್ಕೆ.
ಅಕ್ಕ ಏ ನೋಡ, ನಿನ್ನ ಎದುರಿಗೆ ನನಗೆ ಮಾವರು ಲೈನ್ ಹೊಡ್ಯಾಕತ್ತಾರ, ಮತ್ತೆ ನೋಡು ಹೊಡೆದ್ ಹೊಡಿಲ್ ಬಿಡು, ಏನಾತು ಈಗ ನಾಲ್ಕನೇದಕ್ಕೆ ನಾನು, ಐದನೇದಕ್ಕೆ ನೀನು ಅತ್ತಿ ಅಷ್ಟೇ. ಯವ್ವ ಅಕ್ಕ ನಾವಲ್ಲಕ್ಕ, ನಾನು ಐದನೇ ಹೆಂಡ್ತಿ ಅನಿಸ್ಕೋಬೇಕಾ? ಹ್ಞೂ ನಂಗೆ ಇಷ್ಟ ಇಲ್ಲ. ಬರ್ರಿ ಬರ್ರಿ ಒಳ ಬರ್ರಿ. ಏ ಆಕಿನ ಭಾಗ್ಯ, ಆಕೆ ಹೊಟ್ಟೆ ಏನಾರ ಪಾಪ ಊಟ ಟೈಮಿಗೆ ಬಂದೈತೆ, ಊಟ ಏನಾರ ಮಾಡ್ಕೊಡೋ ಬಿಸಿದು. ಹಾಂ ಹೋದ್ರು ಮೇಡಮ್. ಎಲ್ಲ ಗೊತ್ತಾತಲ್ರಿ ಮೇಡಮ್, ನಮ್ಮ ಮಾವ ನಮ್ಮ ಅತ್ತೆ ನನ್ನ ಗಂಡ ಅವರ ನೋಡ್ರಿ ಮೇಡಮ್. ಹ್ಞೂ ಇವ್ರ ಇಷ್ಟನ ಮತ್ತೆ ಬೇರೆ ಅದಾರ ಯಾರಿಲ್ಲ ಮೇಡಮ್. ಇವ್ರಿಷ್ಟ ಒಬ್ಬ ಮಗ, ಅವ್ರ ಅಪ್ಪವ. ಈಗ 3 ಮಂದಿ ಹೆಂಡ್ರು ತೀರ್ಕೊಂಡಾರ. ಈಗ ನಾನು ಮಾಡ್ಕೊಂಡ್ರೆ ನನಗೆ ಎಲ್ಲಿ ನನ್ನ ಜೀವಕ್ಕೆ ಅಪಾಯ ಐತೆ ಅಂತ ನಿಮಗೆ ಫೋನ್ ಹಚ್ಚಿದ್ದು. ಹಾಂ ನಂಗೆ ಮನೆಯೆಲ್ಲ ಒಂದ್ಸಲ ತೋರಿಸು, ಆ ಬಾವಿ ಎಲ್ಲೈತಿ ತೋರಿಸು ಒಂಚೂರು. ಹ್ಞೂ ಬರ್ರಿ ಮೇಡಮ್. ಮೇಡಮ್ ಬರ್ರಿ, ಇಲ್ಲಿ ಹಿತ್ತಲ್ದಾಗ ಬಾವಿ ಐತೆ ನೋಡ್ರಿ. ಓ ಅಲ್ಲೈತಾ? ಓ ಈ ಬಾವಿ ಒಳಗೆ ಬಿದ್ದು ಸತ್ತಾಳಲ್ಲ ಹುಡುಗಿ? ಹ್ಞೂ ಮೇಡಮ್, ಇದ ಬಾವಿಯಾಗ ಕಾಲು ಜಾರಿ ಬಿದ್ದಾಳ ಅಂತಾರೆ ಮೇಡಮ್, ಏಟ್ ಕರೆ ಏಟ್ ಸುಳ್ಳು ಗೊತ್ತಿಲ್ಲ. ಏ ತಂಗಿ ಇಲ್ಲೇನು ಮಾಡಕತ್ತೀರಿ? ಹಾಂ ಅದೇ ಅತ್ತೀರ, ನಿಮ್ಮ ಮನೆ ನೋಡೋಣ ನೋಡಿಲ್ಲಲ್ಲ ಅಂತಂದು ಅನ್ನತಿಲ್ರ, ಎಲ್ಲ ಕಡೆ ಮನೆ ತೋರ್ಸಕತ್ತಿದ್ರಿ. ಹಂಗೆ ಹಿತ್ತಲ್ದ ಬಂದು ಮನ್ಯಾಗ ಬಾವಿ ಐತಿ, ಗಿಡ ಎಲ್ಲ ಹಾಕಿದ್ದು ಎಲ್ಲ ತೋರ್ಸಕತ್ತಿದ್ರಿ. ಅಮ್ಮ ಗಿಡ ನೀವು ಹಾಕಿರಿ, ನೀವನ್ನೆಲ್ಲ ಎಷ್ಟು ಚಂದ ಅದಾವಲ್ಲ, ಎಲ್ಲಿಂದ ತಂದಿರಿವಲ್ಲ? ಅವನವ ಅವು ಅಲ್ಲೊಂದಿಲ್ಲೊಂದು ಯಾರ ಈ ಬಾಜು ಬಾಜು ಮನೆಯವ್ರು ಇಸ್ಕೊಂಡು ಹಾಕಿದ್ದು ಚಂದದವಲ್ಲ? ಹ್ಞೂ ರೀ ಅದ ಚಂದದವು. ಅದನ್ನ ಕೇಳತ್ತಿದ್ದೆ ಭಾಗ್ಯಕ್ಕನ, ಎಲ್ಲಿ ಹುಡುಕಿದ್ದಾರೆ ನೋಡು, ಎಷ್ಟು ಚಂದ ಚಂದ ಗಿಡ ಅದಾವ, ಎಲ್ಲಿಂದ ತಂದ ಹಚ್ಚಾರ ನೋಡು ಅಂತ ಕೇಳತ್ತಿದ್ದೆ. ನಿಂಗೆ ಅಷ್ಟು ಇಷ್ಟ ಆತಂದ್ರೆ ಊರಿಗೆ ಹೋಗ್ ಮುಂದೆ ಒಂಚೂರು ಸಸಿ ಕೊಡ್ತೀನಿ ತಗೋ, ತಗೊಂಡು ನಿಮ್ಮ ಊರಾಗ ಹಚ್ಕೊಳ್ಳಿ ಅಂತೆ. ಅಷ್ಟೇ ಮಾಡ್ರಿ. ಅಮ್ಮ ಅನ್ಬೇಕಾ ಅತ್ತಿ ಅನ್ಬೇಕಾ ಗೊತ್ತಾಗೋಲ್ತು. ಏನು ಅನ್ಬೇಕು? ಮತ್ತೆ ಅಕ್ಕಿಗೆ ಅತ್ತಿ ಅದ, ನಿನಗೆ ಅತ್ತಿ ಅಲ್ಲ, ಅತ್ತಿ ಅಂತಾನೆ ಕರಿ. ಹ್ಞೂ ರೀ ಅತ್ತಿರ, ಊರಿಗೆ ಹೋಗ್ ಮುಂದೆ ನಾನು ಇವನ್ನೆಲ್ಲ ಒಂದಿಷ್ಟು ಸಸಿ ಒಯ್ತೀನಿ ರೀ, ನಮ್ಮ ಮನ್ಯಾಗ ಹಚ್ತೀನಿ, ನೆನಪಿರತ್ತೆ ನೀವು ಕೊಟ್ಟಿದ್ದೇನೆ. ಆಯ್ತು ತಗೋರವ. ಏ ಆಕಿ ಪಾಪ ಒಟ್ಟು ಚಾಪ ಮಾಡ್ಕೊಟ್ಟಿಲ್ಲ, ಬರೀ ಮನೆ ತೋರ್ಸದ ಸಡಗರದಾಗ ಅದಲ್ಲ, ಒಟ್ಟು ಹುಡುಗಿ ಕುಡಿಯಕ್ಕೆ ತಿನ್ನಕ್ಕೆ ಏನಾರು ಕೊಡುವಾ ಮನೆ ನಡಿ, ಮನೆಯೆಲ್ಲ ನೋಡ್ದಲ್ಲ, ಒಟ್ಟು ನಡಿ ಏನಾರ ನಿಂಗೆ ಕುಡಿಯಕ್ಕೆ ಕೊಡ್ತೀನಿ. ಇಲ್ಲ ಊಟ ಮಾಡ್ಬಿಡ್ಬಾ, ಹೊತ್ತಾಗೈತೆ ಊಟ ಹೊತ್ತಾಗೈತೆ ನಡಿ. ಹಾಕ ಹೊಟ್ಟೆ ಜಗ್ಗಿಸ್ತೈತಿ, ಊಟ ಕೊಟ್ಬಿಡ್ಬಾ ಫಸ್ಟ್.